ನೋಡೋಣ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನೂತ. ಎಲ್ಲರೂ ಹೇಗಿದ್ದೀರ? ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಹಾಗೆ welcome back to my YouTube channel. Actually ನನ್ನ ಫ್ರೆಂಡ್ ಬರ್ಡೇದು ವಿಡಿಯೋ ಮಾಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ.
ಬನ್ನಿ ಬನ್ನಿ ಮೇಘನಾ. ಅದೇ
ಒಂದು ನಿಮಿಷ.
ಸತ್ತು ಕಾಣ್ತಿಲ್ಲ ಸತ್ತು. ಎಲ್ಲಿ ಸಿಗುತ್ತೆ ಸರ್ ಇಲ್ಲಿ?
ಆಯ್ತಿರಮ್ಮ, ಮಾತಾಡ ಏನಾದ್ರು ಸುಮ್ಮನೆ ಇದ್ರೆ.
ஏதோ போட்டிருந்த போலியாங்க.
ಸೂಪರ್ ಆಗಿದೆ. ಹಿಂಗೆ ಅಂದ್ಬಿಟ್ಟು ಹಿಂಗೆ ಅನ್ಕೋಬೇಕು. ಹಾಂ ಅದೇ ಈಗ ಇದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ಅನ್ಕೋಬೇಕು. ಅದು ನನಗೆ ದೃಷ್ಟಿ ತೆಗ್ದಂಗಿತ್ತು ಇವಾಗ. ನನ್ನ ಬರ್ಡೇಗಳು ನಾನೇ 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 ಅದನ್ನೇ ಹೇಳಿ. ಏಯ್ ಸುಮ್ಮನಿರೇ ನೋಡು. ಹೇಳಿ ಸರ್.
ಇಲ್ಲ ಸರ್, ನನ್ನ ಮಗಳು ಚಟ್ನಿ ಪ್ರಿಯ, ಮಗ ಬಂದಿಲ್ಲ. ಹೌದಾ? ನೆಕ್ಸ್ಟ್ ಟೈಮ್
ಮಾಡಂಗಿಲ್ಲ.
ಇಲ್ಲ, ಅವನು ದೋಸೆ ಪ್ರಿಯ.
ಇವ್ರು ಬೈಕೆ ಯಾವಾಗಲೂ ಕದಮ ಹೋಟೆಲ್ ನಿಲ್ಸೋಣ, ಕದಮ ಹೋಟೆಲ್.
ಬೈಕೆ
ಶ್ರೀಮಂತ.
ಅಲ್ವಾ ಸರ್? ಆಸೆ ಬೇರೆ, ಬೈಕೆ ಬೇರೆ ಅಲ್ವಾ?
ಆಸೆ ಆಸೆ ಹೇಳ್ಬೇಕಂತ.
ಸರ್, ನಂಗೆ ಲೆಮನ್ ಟೀ. ಚೇಸ್ ಮಚ್ಚು.
ಫೋಟೋ ಹಿಡಿದ್ಬಿಡಿ.
ಫೋಟೋ ಚೆನ್ನಾಗಿ ಬರಲ್ಲ, ಇರಲಿ.
ಒಳಗೆ ಹೋಗಿ.
ಇಲ್ಲ, ಚೆನ್ನಾಗಿದೀವಲ್ಲ, ಫೋಟೋ ಚೆನ್ನಾಗಿ ಬರಲೇಬೇಕು.
ಬೇಗ ಪ್ರಶಾಂತ್, ಟೈಮ್ ಆಯ್ತು.
ಬನ್ನಿ ಸರ್, ನೀವು ಬನ್ನಿ ಸರ್. ಹೆಂಗೆ ಎನರ್ಜಿ?
ನಾನು ಎಲ್ಲೋದೆ ಅಂತ ಗೊತ್ತಿಲ್ಲ, ಬೆಟ್ಟದ ಸುಂದಿ.
ಫೋಟೋನಾ ಕ್ಯಾಮ್ರಾನಾ ಇದು?
ಮೇಲ್ಗಡೆ ಕ್ಯಾಮ್ರಾ ಚೆಕ್ ಮಾಡಿ, ಎರಡು ಆಗುತ್ತೆ.
ನಮ್ದಲ್ಲೇ ಪಕ್ಕದಲ್ಲಿದೆ, ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ ನಾವು. ತಾಜ್ ಕೊಡ್ತಾ ಇದ್ದೀವಿ. ತಾಜ್ ಜಿಂಜರ್ ಅಂತೇಳಿ ಒಂದು
ಯಾವ್ದು
ಡಿಸ್ಕಸ್ ಮಾಡ್ತಾ ಇದ್ದೀವಿ. ಏನಾದ್ರು ನನ್ನೊಂದು ಇಲ್ಲ ಅಲ್ಲಿರುತ್ತೆ, ಅವಾಗ ಯಾವಾಗ ಎನಿ ಟೈಮ್. ಈಗ ಹೋಗಿ ನನ್ನ ಕಸಿನ್ದೆಲ್ಲ ಅರೇಂಜ್ಮೆಂಟ್ ನಾವು ಮಾಡಿದ್ವಿ. ಖುಷಿ ಆಯ್ತು ನೋಡಿ. ನಾವೆಲ್ಲ ಹಿಂಗೆಲ್ಲ ಏನು ಬರಲೇ ಇಲ್ಲ. ಸುಮ್ಮನೆ ಅಲ್ಲ, ಸುಮ್ಮನೆ ಇಡ್ಲಿ ವಡೆ ತಿಂದು ಬಂದು ಮನೆಗೆ ಹೋಗೋದು.
ಮೇಡಮ್, ಇಲ್ಲೇ ಆಗೋಗುತ್ತೆ ಟೈಮ್. ಸಾರ್ ಹತ್ರ ಇದ್ರೆ ಇನ್ನ ಊಟ ಹೇಳ್ತಾರೆ, ಇಲ್ಲೇ ಮಾಡ್ತಾರೆ ಹೋಗೋಣ.
ಇಂಟ್ರಡಕ್ಷನ್ ನನ್ನೆಲ್ಲವೇ ಕರೆದಿದ್ದು ಫಾರಿನ್ ಹೋಗ್ಲೇ ಬಾರೋ ಅಂತ ಹೇಳಿ ಹೇಳಿ ನನಗೆ.
ಅವ್ರು ಹೇಳ್ತಾ ಇದ್ದಾರೆ. ನಡ್ರಿ, ನಡ್ರಿ. ಸರ್, ಇನ್ನೊಂದ್ಸರಿ ಬಂದು ಬೆಳಿಗ್ಗೆಯಿಂದ ಸಾಯಂಕಾಲ ಇಲ್ಲೇ ಇರ್ತೀವಿ.
ಮೈಸೂರು ಮೈಸೂರಿಗೆ ಹೋಗ್ಬೇಕಾದ್ರೆ ಪಾರ್ಲರ್ ಇದೆ, ಅಲ್ಲಿ ಒಳ್ಳೆ ಕಾಫಿ.
ಮೇಡಮ್, ಇವತ್ತು ಇಲ್ಲೇ ಇರ್ತೀನಿ.
ಚಾಮುಂಡಿ
ಹೆಂಗ್ ಬಾಯ್.
ಎಸ್.
ನಮ್ ಟ್ರೂಪ್ ಹೆಂಗ್ ಬಾಯ್, ನಮ್ದು ಈ ಕಾರಲ್ಲಿ ಒಂದು ಟ್ರೂಪ್ ಆಗ್ಬಿಟ್ಟಿದೆ.
ಹೌದಾ? ಮತ್ ನಾನು
ಅದನ್ನೇ ಹೇಳ್ತಾರೆ, ನಾವು ನಾವು ಮಾತಾಡ್ತಾರೆ ನಮ್ ಕೋಡ್ ವರ್ಡ್ಗಳು.
ಹಾಕೊಂಡು ಏನ್ ನೋಡ್ತಾ ಇರೋದು?
ಅದೇ ಮಿಸ್ ಆಗ್ಬಿಟ್ರಲ್ಲಿ.
ಹಾ.
ಈಗ ಮಾಡಿ.
ಮಾಡ್ತಾ ಇದ್ದೆ ನಾನು ಅಲ್ಲಿ.
ಇನ್ನು ಬಂದರೆಲ್ಲ ಜಾಯ್ನ್ ಆಗಿ.
ಇದು ಬ್ಲಾಗಿಂಗಾ?
ಎಸ್.
ನಮ್ಮ ಮನೀಷ ಬಂದಿದ್ದಾರೆ. ಮನೀಶ್ ಮನೀಶ್.
Welcome, brother.
ಅವ್ನು ಮಾಡಿಲ್ಲ ಅನ್ಸುತ್ತೆ.
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ನಾನೇ ಎಬ್ಬಿಸಿದ್ದು ಸರ್ ಎದ್ರ ಅಂತ. ಸರ್ ಎದ್ದಿದ್ದೀರಾ ಅಂತ ಭಯ ಅಲ್ವಾ? ಅವ್ರಿಗೆಲ್ಲ ಬುಕ್ಕಿಂಗ್ ಇದೆ ಆಮೇಲೆ
ಇನ್ಯಾರು ಬರ್ಬೇಕು?
ಬರೋಲ್ಲ, ಬರೋ ಕೇಕ್ ಕಟ್ ಮಾಡಿಸಿ.
ರೂಪ ಅದು ಕೋಪ ಅಂತ ಹಾಕಿಟ್ಬಿಟ್ಟಿಯ.
ಕೋಪ.
ಅಯ್ಯೋ ಪಾಪ.
ಪಾಪ.
Happy birthday to you. Happy birthday to you.
ನೀವಲ್ಲಿ ಇಲ್ಲ ಅಂತ.
Sir ಬನ್ನಿ.
ಇಲ್ಲ, ಕೊಡಿ ಕೊಡಿ.
ಬನ್ನಿ ಬನ್ನಿ.
ಫೋಟೋ ಫೋಟೋ
ಫೋಟೋ ಸಾರು ತೆಗೀರಿ, ಹಾಗೆ ವಿಡಿಯೋ ಒಬ್ರು ಮಾಡಿ.
ಅಲ್ಲ ಅಲ್ಲ ಅಲ್ಲ.
ಫೋಟೋನಾ?
ಬನ್ನಿ, ಎಲ್ಲ ಬನ್ನಿ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ವಿನೋದ ಜಾಯ್ನ್ ಆಗಿ ಬೈ.
ಆಕ್ಚುಲಿ ಸೆಂಟರ್ ಬಂದ್ರೆ ಎಲ್ಲ ಚೆನ್ನಾಗಿರುತ್ತೆ ಹಿಂದ್ಗಡೆ.
ಬಾ ಮಗ.
ಸೆಂಟ್ರಿಗೆ ಬನ್ನಿ. ಹಲೋ ಮೇಡಮ್, ನಿಂತ್ಕೊಂಡು ನೀವು ಹೋಗ್ರಿ. ಹೇಳಿ.
ತೆಗೆದು, ತೆಗೆದು, ತೆಗೆದು.
ಫಸ್ಟ್ ಹುಡುಗಿರು ಬಿಟ್ಬಿಡ್ರಪ್ಪ.
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ, ಫೋಟೋ ತೆಗಿತೀನಿ.
ಹಾಂ,
ನೀವು ಹೋಗಿ ಮೇಘನ, ಮುಂದೆ ಹೋಗಿ.
ಹಾಂ, ಓಕೆ.
ಯಾ ಸಿಗ್ನಲ್ ಅಪ್ಪ ಅದು. ವಿಜಯ್ ಅಂದ ತಕ್ಷಣ ಫೋಟೋ ತೆಗಿಬೇಕಷ್ಟೇ.
ಅಷ್ಟೇ. ನೋಡಿ ನೋಡಿ, ಇಲ್ಲ ಎಲ್ಲ ನೋಡ್ಬೇಕು ಇಲ್ಲಿ. ಹಾಂ, ವಿಡಿಯೋ ಮಾಡ್ಬೇಕು, ಏನು ಮಾಡ್ಬೇಕು?
ನಿಮ್ಗೆ ವಿಡಿಯೋ ಆಗ್ತಿದೆ.
ನೋಡಿ ಇಲ್ಲಿ.
ಎಲ್ಲಾರ್ದು ಬೇಡವಾ?
ನಡಿ.
ಆನ್ ಮಾಡು ಡಿಕ್ಕಿ.
Vinutha,
ಅಲ್ಲಿ ಖಾಲಿ ಇದೆ.
ಹೋಗ್ತಾ ಇದ್ದಾರೆ. ಎಲ್ಲಿದೆ? ಎಲ್ಲ ಬನ್ನಿ.
ಕರಿ, ನೀನು ಕರಿತೀಯ ಅಂತ ಕಾಯ್ತಾ ಇದ್ದೆ.
ಏ ಒಬ್ರೇ ಹೋಗ್ತಾರವ್ರು.
ನೀವು ನೀವು ಸಿಂಗಲ್ ನಿಂತ್ಕೊಳ್ಳಿ, ಹೇಳ್ತೀನಿ. ನಿಮ್ದು ಒಂದು ಸಿಂಗಲ್ ಫೋಟೋ. ಇಲ್ಲ ಇಲ್ಲ, ಹಂಗೆ ಇರಿ. ಇಲ್ಲ, ಒಂದು ನಿಮಿಷ.
ಕೇಕ್ ಹಿಡ್ಕೊಂಡು ನೀವೇ ಹಿಂಗೆ ಹಿಡ್ಕೊಂಡು ನಿಂತ್ಕೊಳ್ಳಿ.
ನೀವು ಹಂಗೆ ಹೆಂಗಿದ್ರು.
ಇರೋದಷ್ಟೇ, ಅಣ್ಣ ಇಲ್ಲೇ ಇದ್ದಾನೆ, ಸರಿ ತೆಗ್ದಿಲ್ಲ.
ಹಾಂ, ತಿನ್ಸಿ ತಿನ್ಸಿ ತಿನ್ಸಿ, ಎಲ್ಲ ತಿನ್ಸಿ, ಎಲ್ಲ ತಿನ್ಸಿ. ಕಮ್ ಶ್ರೀನಿವಾಸ್.
ಹೌದಾ? ಸಿಗ್ಲಿಲ್ವಾ ಇವರು? ಸೀರಿಯಸ್ ಆಗಿ ಸಿಗ್ಲಿಲ್ವಾ? ಇಲ್ಲೇ ರೂಪಮ್ಮ.
ಇರಿ ಇರಿ ಸರ್.
ಫ್ರೆಂಡ್ ಫೀಲ್ ಮಾಡಿದ್ರು ಮರ್ತೋಗ್ಬಿಟ್ಟಿದ್ದಾರೆ.
ವಿಜಯ್, ಹೋಗಿ ನೀವು
ತಿನ್ಸಿ ತಿನ್ಸ್ತೀನಿ. ಏ, ನಮ್ಮ ಗ್ರೂಪ್ ಫೋಟೋ ಅಂತ ಹೇಳೋಣಲ್ವಾ ಎಲ್ಲ ನಿಂತ್ಕೊಂಡ್ರೆ?
ಹೋಗಿ ಹೋಗಿ, ಈಗ ಇದು ಹೋಗಿ.
ಆಯ್ತು, ಬಂದೆ ಬಂದೆ.
ಇರಿ ಹರಿ, ಅವ್ರು ಆಗ್ಬಿಡ್ಲಿ.
ಹಂಗಂತಾರೆ. ಇರಿ ಸರ್, ನಾನು ತಿನ್ಸಿಲ್ಲ.
ಬನ್ನಿ ಬ್ರದರ್.
ನಂದು ಒಂದು ಆಗ್ಬಿಡಿ ಹಂಗೆ.
ಹ್ಮ್, ಆಯ್ತು. ನೀವು ಅವ್ರಿಗೆ ಈ ಕಡೆ ಬನ್ನಿ. ಹಲೋ, ಸುಮ್ಮನೆ ಅದಕ್ಕೆ.
ಗಿಫ್ಟ್ ತಂದಿದ್ದೀರಾ? ಗಿಫ್ಟ್ ತಂದಿದ್ದೀರಾ?
ಕೊಡಿ ಕೊಡಿ, ನಿಂತ್ಕೊಳ್ಳಿ.
ಹಾ,
ವೆಂಕಟೇಶು
ಬೇಗ ನಿಂತ್ಕೊಂಡು ನಿನ್ ಫೋಟೋ.
ಅವಳಿಗಲ್ಲ, ನನ್ಗೆ.
ಪ್ರತಿ ಬರ್ತಡೇ.
ಹೋಟೆಲ್ ಅಲ್ಲೇ ನೆನ್ಪಡ್ಕೋದಲ್ಲಿ ಗಿರಾಕ್ ಆಗ್ತಿಲ್ಲ.
ಎಲ್ರು ಕೊಡೋಣ.
ಹಾಂ, ಅದಕ್ಕೆ ಇಟ್ಕೊಂಡಿರಲ್ಲ.
ಎಲ್ಲ ಸರ್.
ಆಲಿಯಾ.
ಏ, ತುಂಬ ದೊಡ್ಡ ಪೀಸ್ ತೊಗೊಂಬಿಟ್ರಲ್ಲಪ್ಪ.
ಹಾ, ಇಲ್ಲಿ ತೊಗೊಳ ತೊಗೊಳಪ್ಪ. ಹಾ.
ನೀವು ತಿನ್ಸಿದ್ರ?
ಇಲ್ಲ ಕಣ, ಬಂದೆ ಅದಕ್ಕೆ.
ತಿನ್ಸಿ ತಿನ್ಸಿ.
ಹಾ.
ನಾವು ಗಿಫ್ಟ್
ಹಾ,
ನಮ್ಮ ಬಾಯ್ಸ್ಗೆ ನಾವು ನಮ್ಮ ಬಾಯ್ಸ್ ನಾವು ಬಿಟ್ಕೊಳಲ್ಲ. ಬನ್ನಿ ಬನ್ನಿ ತನ್ನಿ.
ಯಾರ ತಿನ್ಸಿಲ್ಲ ಇಂದ ಹೋಗ್ಕೊಂಬರ. ಬನ್ನಿ, ಎಲ್ರು ಬನ್ನಿ. ಪ್ಲೀಸ್ ಕಮ್. ಹೋಗಿ ಮಿಸ್ಟರ್ ಹರಿಪ್ರಸಾದ್.
ಇರೋ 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 ಫೋಟೋ ಫೋಟೋ ले लो सबको, इधर से ले लो सब. हाँ, ಚಿತ್ರ ಕಾಣಿಸ್ತಾ ಇತ್ತು, ಬನ್ನಿ.
ಐಸಾ ಕಿಚ್ಚ ಭಯ್ಯ.
ಇಲ್ಲ ಇಲ್ಲ, ಸ್ವಲ್ಪ ವೈಡ್ ವೈಡ್ ಬಂದ್ರು ಬರುತ್ತೆ. ವೈಡ್ ಬಂದ್ರು ಬರುತ್ತೆ. ಇನ್ನು ಬನ್ನಿ, ಎಲ್ಲ ಬನ್ನಿ. You come, you come. ಏಯ್, ನೀನು ಬಿಟ್ಬಿಡ್ತೀನಿ ಬಾರೋ. इसके इसमें ले लो, ವೈಡ್ ले लो, इसमें ले लो बस. ಇದು ಯಾರ್ದು ಮೊಬೈಲ್? ಎಲ್ಲ ಇಲ್ಲ, ವೈಡ್ ಬಂದ್ರೆ ವೈಡ್ ಬರುತ್ತೆ. एक फोन को ले लो यार. Okay okay, no issue. ಹಾಂ, ನೀವು ಬನ್ನಿ ಸರ್.
ಸ್ಪೂನ್ ಅದು.
ಸ್ಪೂನ್ ಬೇಕಾ, ಸೌಟ್ ಬೇಕಾ, ಯಾವ್ದಾರ ಓಕೆ.
ನಿನಗೆ ಆರೋಗ್ಯ ಐಶ್ವರ್ಯ ಅಂತ ತಾಯದ್ ಕೊಡ್ಲಿ, ದೇವ್ರು ಚೆನ್ನಾಗಿ ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. ಯಾವಾಗಲೂ ಖುಷಿಯಾಗಿರು.
Thank you.
Smile smile.
ಹೋಗೋ ಜಲ್ದಿ, ಪಾಪ ಜಾಗ ಬಿಟ್ಬಿಡಿ ಅವನಿಗೆ. ಆಗ್ಲಿ ನಿಲ್ಸಕ್ ಕೊಡ್ತಾನೆ.
ಟಿಪಿ ಟಿಪಿ.
ಇಲ್ಲಿ ಇಲ್ಲಿ ಚಿಕ್ಕ ಚಿಕ್ಕ ಪೀಸ್ ಇಲ್ಲಿ ಇಲ್ಲಿ ನೋ ನೋ ಇಲ್ಲಿ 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 ಇದು ತಗೋ.
ಫೋಟೋ ಬೇಕಾದ್ರೆ ಇಟ್ಕೊಳ್ಳಿ, ಕಾಣುತ್ತೆ.
ಏ, ಬೇಡ, ಫೋಟೋ ಆಗಿಲ್ಲ, ಕೇಕ್ ಎಲ್ಲ ಇಲ್ಲ, ಬರೀ ಫೋಟೋ ಹೊಡಿಯೋದು. ಅದೆಲ್ಲ ಹಳೆ ಸ್ಟೈಲ್.
ಫೋಟೋ
ಬೇಡ ಕಣೋ ಅದೆಲ್ಲ. ನೀನ್ ನಿಂತ್ಕೋ ಸುಮ್ಮನೆ, ಫೋಟೋ ಹೊಡಿತೀನಿ. ತಿನ್ಬಿಟ್ಟು ಫಸ್ಟ್.
ಏ ಚಿನ್ನತಬೆ.
ಅದ್ ಕೆಳಗಿಡು.
ಚಿನ್ನತಬೆ.
ಹಾ, ಫೋಟೋ.
ದೇವಡ ದೇವಡ.
ಇಲ್ಲ ನೋಡಿ, ಇಲ್ಲಿ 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 ಇಲ್ಲಿ.
ಸ್ಮೈಲ್.
ಹೆಗ್ಲ ಮೇಲೆ ಅಂತ ಕೈ ಹಾಕಿ ಮಾಸ್ಕ್.
ಸ್ಮೈಲ್ ಮಾಡ.
ಅವನಿಗೆ.
ನಮ್ಮ ಮೂರು ಜನ ತೆಗೀರಿ ಸರ್.
ಏಯ್, ಬಣ್ಣ ಯಾರ್ದು?
ಬರ್ಡೇ ಅವಳದು, ಕೇಕ್ ತಿಂತಿರೋದು ನಾವು.
ಹಾಗಾಗಿ
ಯಾವಾಗ ಯಾವಾಗ ಸೆಂಟ್ರ್ ಸೆಂಟ್ರ್ ಎಂಟ್ರಿ ಆಗ್ಬಿಡುತ್ತೆ ಇದು. ಗೊತ್ತಿಲ್ಲ ಗುರು ಇವ್ರಿಗೆ.
ಈ ವಯ್ಯ ಕನ್ನಡಕ ಹಾಕೊಂಡಿರೋದು ಯಾರನ್ನ ಎಲ್ಲಿ ನೋಡ್ತೀನಿ?
ಅಯ್ಯೋ.
ಅವ್ರ ಜೊತೆಗೆ ಒಂದು ಒಂದು ಏಜ್ ಒಂದು ಮೆಂಬರ್ನ ಹಾಕೊಂಡಿದ್ದಾರೆ.
ಫೋಟೋ ತೆಗೆ. ಹಾ, ಫೋಟೋ.
भाई गाड़ी उधर छोड़ के लेके निकल।
Thank you. ಹಾಕಿಸ್ಕೊಳ್ಳಿ.
ಏನ?
ಬೆಲ್ಟ್ ಬೆಲ್ಟ್
ಹಾಕಿಸ್ಕೊಂಡ್ರೆ ವಿಡಿಯೋ ಮಾಡ್ಕೊಳ್ಳಿ.
ಏ, ನಿಜ ಹೇಳು, ನಿಜ ಹೇಳು. ನೀನ್ ಹೇಳಮ್ಮ, ನಾನು ಚೆನ್ನಾಗಿ ಕಾಣಿಸ್ತೀನಿ.
ಅಲ್ಲ, ಚೆನ್ನಾಗಿದ್ದೀರಾ, ಬಟ್
ಚೆನ್ನಾಗಿ ಕಾಣಿಸ್ತಿಲ್ಲ.
ಒಂದ್ ಸ್ವಲ್ಪನೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಚೆನ್ನಾಗ್ ಕಾಣಿಸ್ತಿಲ್ಲ.
ಚೆನ್ನಾಗೇ ಕಾಣಿಸ್ತಿಲ್ಲ ಒಂಚೂರು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಆದ್ರೆ.
Thank you.
ಕವಿ ಇಲ್ಲೇ ನೋಡಿ.
ಬೇಕಂದ್ರೆ ನಂಬಿ ಪ್ರಪಂಚದಲ್ಲಿ.
ಕವಿ ರಣ್ಣ, ಪಂಪ, ಕುವೆಂಪು ಅಂತವರೆಲ್ಲ ಹುಟ್ಟಿದ ಇಂಥ ಸುಂದರ ನೋಡಿ ಅನ್ಸುತ್ತೆ.
ಇನ್ನೊಂದ್ ನಾಲ್ಕು ಜನ ವೆಂಕಟೇಶ್ ಹುಟ್ಟಿರೋದು ಅವ್ರು ಬಿಟ್ಬಿಟ್ರಿ.
ಕೊಡಲ್ಲ.
ವೆಂಕಟೇಶ್ ಇವ್ರಿಗೋಸ್ಕರನೇ ಹುಟ್ಟಿರೋದು.
ಅವನ್ ಹೆಂಗ್ ಅವನೇನ್ ಗೊತ್ತಾ, ಹತ್ತಿಸಿ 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 ಒಂದ್ ದಿನ ತಳ್ತಾನೆ.
ಹೌದಾ ವಿಜಯ್?
ಫ್ರಾಕ್ಚರ್ ಆಗಿ ಎದೊಳಕ್ಕೂ ಹೋಗ್ಬಾರ್ದು.
ಯಾಕೆಂದ್ರೆ ಜೀವನದಲ್ಲಿ
ತುಂಬಾ ಪೆಟ್ಟ ತಿಂದ್ಬಿಟ್ಟಿದ್ದೀನಿ.
ಯಾರೇನೇ ಇಡ್ಲಿ, ನಾವ್ ಯಾವಾಗ್ಲೂ ಸೂಪರ್.
ಅಲ್ಲ, ತುಂಬಾ ಪೆಟ್ಟು ತಿಂದ್ಬಿಟ್ಟಿದ್ದೀನಿ ನೀನ್, ಕರೆಕ್ಟಾಗಿ ಹೇಳಪ್ಪ.
ಜೀವನದಲ್ಲಿ ಅಪ್ ಅಂಡ್ ಡೌನ್ ಇರ್ಲೇಬೇಕು.
ಯಾಕೆ ಹೇಳ್ಬೇಕು?
ಹಚ್ಚನ ಸ್ವಲ್ಪ.
ಅಲ್ವಾ?
ಅಷ್ಟೇನಾ? ನೋಡು, ಕಳ್ಸ್ಬಿಟ್ಟು ತೋರ್ಸ್ಬಿಟ್ಟೆ ಬುದ್ಧಿ ನಂದು, ಹೋಗು.
ಹತ್ತಿಸದೇ ಅವನ ಕಾಯಕ, ಹತ್ತದೇ ಅವನ ಕಾಯಕ. ಅದ್ಬಿರ್ಲಿ ಪ್ರಶಾಂತ್.
ಎಲ್ಲಪ್ಪ ಜಾಗ?
ಅಲ್ಲ, ಅಲ್ಲಿ ಮಾಡ್ಸೋಣ. ಯಾಕೆ ಈ ತರ ಹೊಡಿತೀರ ನೀವು?
ಯಾರು ಗೊತ್ತಾಯ್ತು ಯಾರು ಅಂತ?
ನಮಗೆ ಸಪ್ರೇಟ್ ಪ್ಲೇಸ್ ಅಂತೆ, ಸಪ್ರೇಟ್ ಪ್ಲೇಸ್ ನಮ್ಗೆ.
ಎಲ್ಲಪ್ಪ?
ಇಲ್ಲ, ಸ್ಟ್ರೈಟ್ ಅಲ್ಲಿ ಸ್ಟ್ರೈಟ್ ಹೋಗೋಣ ಆ ಕಡೆ.
ಎಲ್ಲರೂ ಒಂದು ಹಾಯ್ ಹೇಳಿ ಪ್ಲೀಸ್.
Hi friends, welcome.
ಹಾಂ ಹಾಂ ಹೇಳಿ ಹೇಳು.
Hi friends, welcome back to my YouTube channel.
ಹಾಂ.
ಎಲ್ಲರಿಗೂ ನಮಸ್ಕಾರ.
ಯೂಟ್ಯೂಬ್ ಚಾನಲ್ ನೇಮ್ ಏನಿದೆ?
Vinutha vinuthana.
ಕರೆಕ್ಟಾಗಿ ಹೇಳು.
Vinutha vinuthana.
ಆಮೇಲೆ ಮುಂದೆ? ಹಾಂ, ಅದನ್ನು ಕರೆಕ್ಟಾಗಿ ಹೇಳು, ಕೇಳಿಸ್ಕೊಳ್ಳೋರು ಜನ ನೋಡೋರು ಕೇಳಿಸ್ಕೊಳ್ಳಿ.
ನೋಡ್ತಾರೆ. ನೀವು ಕ್ವೆಶನ್ ಆಗ್ತಾ ಇರೋದು ನೋಡಿದ್ರೆ ನನ್ಗೆ ಅಕೌಂಟೇ ಗೊತ್ತಿಲ್ಲ ಅನ್ನೋ ಥರ ಕ್ವೆಶನ್ ಹಾಕಿದ್ರಲ್ಲ, ಅದಕ್ಕೆ ಬೇಜಾರಾಗಿ ಡೌಟಲ್ಲಿ ನೋಡ್ತಾ ಇದ್ದೀನಿ.
ಹಾಂ, ಇವಾಗ ಹೇಳು ಕರೆಕ್ಟಾಗಿ.
Hi friends, welcome back to my YouTube channel. ಅಲ್ಲ, ನಂದಲ್ಲ, ವಿನೂತಾ ಯೂಟ್ಯೂಬ್ ಚಾನಲ್. I ಹಾಕೊಳ್ರಿ.
ಹಾಂ, ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ. ಹಾಂ.
ಕುಣ್ ಖುಷಿ ಪಡಿ.
ಆಯ್ತಾ?
ಅಲ್ಲಿ ವಿನೂತ ಆದ್ಮೇಲೆ ಇನ್ನೊಂದು ಸೇರ್ಸಿಲ್ಲ ಅಂತ.
ಆಯ್ತು ಆಯ್ತು ಹೇಳಿ. ಹಾಂ.
Hi friends, welcome back to my YouTube channel. ಅಲ್ಲ ಅಲ್ಲ ಅಲ್ಲ, Vinutha YouTube channel, Vinutha vinuthana ten.
ಹಾಂ.
ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಪ್ಲೀಸ್ ನೋಡಿ. ಪ್ಲೀಸ್ ನೋಡಿ, ವಾಚ್ ವಾಚಿಂಗ್ ಅವರ್ಸ್ ಬೇಕು.
ಜಾಸ್ತಿ ಮಾಡಿ, ಎಲ್ಲ ಜ- ಎಲ್ಲ ಮಾಡಿ.
ಹಾಂ, ಪ್ಲೀಸ್.
ನಿಮ್ಮ ಅನುಗ್ರಹದಿಂದ ವಿನೂತಾನೇ ಹಾ, ಪೇಮೆಂಟ್ ತಗೊಳಂಗ್ ಮಾಡ್ಲಿ, ಇನ್ನೊಂದು ಪಾರ್ಟಿ ಕೊಡಿಸ್ಲಿ.
ನೆಕ್ಸ್ಟ್ ಪೇಮೆಂಟ್ ತಗೊಳ್ವಂಗೆ ಮಾಡಲಿ. ಎಸ್.
ಬಾಬಾ. ನೋಡಿದ್ರಿ ಅಲ್ವಾ ಹೇಗಿದೆ ಅಂತ? ಎಸ್, ನಿಮಗೆ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆಗಿರುತ್ತೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಮತ್ತು ಸಿಗೋಣ. Bye bye, see you, love you all.